Roll cameras. So ಎಲ್ಲರನ್ನೂ welcome ಮಾಡ್ತಾ, ಮೊನ್ನೆ ಪ್ರೆಸ್ ಮೀಟ್ ಮಾಡಿದ್ವಿ, ನೀವ್ಯಾರೂ ಬರಲಿಲ್ಲ ಪಾಪ. ಗೊತ್ತಾಯಿತು ನೀವು ಇನ್ನೊಂದು ಪ್ರೆಸ್ ಮೀಟಿಂದ ಬರೋದಕ್ಕೆ ಲೇಟ್ ಆಗ್ತಿದೆ ಅಂತ. ಸೊ ಹಾಗಾಗಿ ನಿಮ್ಮೆಲ್ಲರಿಗೋಸ್ಕರ ಸ್ಪೆಷಲ್ ಪ್ರೆಸ್ ಮೀಟ್ ಇದು, ಮೀಡಿಯಾ ಮೀಟ್, ಯೂಟ್ಯೂಬರ್ಸ್ ಮೀಟ್. ಇದರ ಉದ್ದೇಶ ನೇರವಾಗಿ ಒಂದೇ, ನಾಳೆ ಬೆಳಿಗ್ಗೆ ಅಂದರೆ ಹದಿನೇಳನೇ ತಾರೀಕು ನಮ್ಮ ಸಿನಿಮಾ, ಹದಿನೇಳನೇ ಜಾನ್ವರಿ ಎರಡು ಸಾವಿರದ ಇಪ್ಪತ್ತೈದು ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಕರ್ನಾಟಕ ರಾಜ್ಯದಾದ್ಯಂತ ಸರಿಸುಮಾರು ಇನ್ನೂರು ಥಿಯೇಟರ್ಗಳಲ್ಲಿ ಸಿನಿಮಾ ರಿಲೀಸ್ ಆಗ್ತಿದೆ. ಇಲ್ಲಿ ಸಾಕಷ್ಟು ಸಂಕಷ್ಟಗಳು, ಸಾಕಷ್ಟು ಸಮಸ್ಯೆಗಳು, ಸಾಕಷ್ಟು ಕನ್ಫ್ಯೂಷನ್ಗಳು, ಒಂದಷ್ಟು ಗೊಂದಲಗಳು, ಇದೆಲ್ಲದರ ಮಧ್ಯೆ ಸಿನಿಮಾನ ರಿಲೀಸ್ ಮಾಡ್ತಾ ಇದೀವಿ. ಬಟ್ ಬಹುತೇಕ ಜನ ಹೇಳ್ತಾ ಇರೋದೇನೆಂದ್ರೆ, ನಾಳೆ ಸಿನಿಮಾ ರಿಲೀಸ್ ಇದೆಯಾ, ನಾಳೆ ಸಿನಿಮಾ ರಿಲೀಸ್ ಇದೆಯಾ ಅಂತ ಕೇಳ್ತಾ ಇದ್ದಾರೆ. ಸೊ ಹಾಗಾಗಿ ನಾಳೆ ಸಿನಿಮಾ ರಿಲೀಸ್ ಇದೆ ಅಂತ ಇಡೀ ಟೀಮು ನಿಮ್ಮೆಲ್ಲರ ಮೂಲಕ ಇಡೀ ಕರ್ನಾಟಕ ರಾಜ್ಯದ ಜನತೆಗೆ ತಲುಪಿಸ್ಬೇಕು ಈ ಸುದ್ದಿನ ಅನ್ನೋದೇ ನಮ್ಮ ಉದ್ದೇಶ. ಸೊ ಮೊದಲಿಗೆ ಬಹಳ ಮೇಜರ್ ಆದ ವಿಚಾರ, ಜನವರಿ ಹತ್ತಕ್ಕೆ ನಮ್ಮ ಸಿನಿಮಾ ರಿಲೀಸ್ ಆಗಬೇಕಾಗಿತ್ತು. ಪೊಂಗಲ್ ಸ್ಪೆಷಲ್, ಸಂಕ್ರಾಂತಿ ಹಬ್ಬದ ಸ್ಪೆಷಲ್ ಅಂತ ರಿಲೀಸ್ ಮಾಡಬೇಕು ಅಂತ ಪ್ಲಾನ್ ಮಾಡಿದ್ವಿ. ನಿಮ್ಮೆಲ್ಲರಿಗೂ ಈಗಾಗಲೇ ಹೇಳಿದ್ದೀವಿ, ಹೈದರಾಬಾದಿನ ನಿರ್ಮಾಪಕರೊಬ್ಬರು ಘನ ನ್ಯಾಯಾಲಯದಿಂದ ತಂದ ಒಂದು ಇಂಜೆಕ್ಷನ್ ಆರ್ಡರಿಂದ ಸಿನಿಮಾ ಪೋಸ್ಟ್ಪೋನ್ ಆಯಿತು. ಪೋಸ್ಟ್ಪೋನ್ ಆಗಿದ್ದು ಒಳ್ಳೇದಾಯಿತು ಅಂತ ಸಾಕಷ್ಟು ಜನ ಹೇಳಿದ್ದಾರೆ, ಸಾಕಷ್ಟು ಜನ ಉತ್ತೇಜಿಸಿದ್ದಾರೆ, ಸಾಕಷ್ಟು ಜನ ನಮಗೆ ಬೆನ್ನು ತಟ್ಟಿದ್ದಾರೆ, ನಿಮ್ಗೆ ಒಳ್ಳೇದಾಗುತ್ತೆ. ಯಾಕೆಂದ್ರೆ ಕಳೆದ ವಾರ ಸರಿಸುಮಾರು ಪರಭಾಷೆಯ ನಾಲ್ಕು ಸಿನಿಮಾಗಳು ಮತ್ತು ಕನ್ನಡದ ಎರಡು ಸಿನಿಮಾಗಳು ಬರಬೇಕಾಗಿತ್ತು, ಅದ್ರ ಜೊತೆಗೆ ನಾವು ಬರಬೇಕಾಗಿತ್ತು. ಅವುಗಳ ಮಧ್ಯೆ ಬಂದಿದ್ರೆ ಅಷ್ಟೊಂದು ಉತ್ತೇಜನಕರವಾಗ್ತಿರ್ಲಿಲ್ಲ. ನೀವೀಗ ಸೋಲೋ ಬರ್ತಾ ಇದ್ರೆ ಅಂದ್ರೆ ಇಡೀ ಕರ್ನಾಟಕಕ್ಕೆ ಒಂದೇ ಕನ್ನಡ ಸಿನಿಮಾ ರಿಲೀಸ್ ಆಗ್ತಿದೆ ಹದಿನೇಳನೇ ತಾರೀಕು ಈ ವಾರ. ಸೊ ನಿಮಗೆ ಮತ್ತಷ್ಟು ಒಳ್ಳೆಯ ಥಿಯೇಟರ್ ಸೆಟಪ್ಗಳು, ಮತ್ತಷ್ಟು ಒಳ್ಳೆಯ ಆಡಿಯನ್ಸ್ ಸಪೋರ್ಟ್ ಎಲ್ಲ ಸಿಗುತ್ತೆ, ನಿಮ್ಗೆ ಒಳ್ಳೇದಾಗುತ್ತೆ ಅಂತ ಸಾಕಷ್ಟು ಜನ ಹೇಳಿ ಉತ್ತೇಜಿಸಿದ್ರೆ ಅವ್ರಿಗೆಲ್ಲ thanks ಹೇಳ್ತಾ, ಯಾಕೆ ಇಷ್ಟೇ ಯಾಕೆ ಈ ಕನ್ಫ್ಯೂಷನ್ಸ್, ಯಾಕೆ ಈ ಗೊಂದಲಗಳು, ಯಾಕೆ ಈ ಪ್ರಶ್ನೆಗಳು? ಇದೆಲ್ಲಕ್ಕೂ ನಿರ್ಮಾಪಕರಾದ ಛಲವಾದಿ ಕುಮಾರ್ ಅವರು ಉತ್ತರ ಕೊಡ್ತಾರೆ. ಹಾಗೆ ಇದೆಲ್ಲದರ ನಂತರವೂ ಹದಿನೇಳನೇ ತಾರೀಕಿಗೆ ಸಾಕಷ್ಟು ಬಹಳ ದೊಡ್ಡ ಥಿಯೇಟರ್ ಸೆಟಪ್ನ ರೆಡಿ ಮಾಡಿರುವಂಥ ನಮ್ಮ ಗೋಕುಲ್ ಫಿಲ್ಮ್ಸ್ನ I twenty four creations to Gokul films ನಮ್ಮ ಗೋಕುಲ್ ಅಣ್ಣ ಇದ್ದಾರೆ. ಹಾಗೆ ಸಾಕಷ್ಟು ಹೆಚ್ಚಿನ ವಿಚಾರಗಳನ್ನು ಹಂಚಿಕೊಳ್ಳೋದಕ್ಕೆ ನಮ್ಮ ಚಿತ್ರತಂಡದ ನನ್ನ ಸಿನಿಮಾದ ಡೈಲಾಗ್ ರೈಟರ್ ಚಕ್ರವರ್ತಿ ಚಂದ್ರಚೂಡ್ ಅವರಿದ್ದಾರೆ, ಎಕ್ಸಿಕ್ಯೂಟಿವ್ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಕಿಟ್ಟಿ ಮಂಡ್ಯ ಅವರಿದ್ದಾರೆ, ಹಾಗೆ ನಮ್ಮ ನಾಯಕ ನಟ ಶ್ರೀನಗರ ಕಿಟ್ಟಿ ಅವರು ಇದ್ದಾರೆ. ಸೊ ಒಬ್ಬೊಬ್ಬರೇ ಮಾತಾಡ್ತಾ ಹೋಗೋಣ. ಒಬ್ಬೊಬ್ಬರ ಒಬ್ಬೊಬ್ಬರು ಅವರವರ ನೋವುಗಳನ್ನ, ಅವರವರ ತೊಳಲಾಟಗಳನ್ನ ಹೇಳ್ತಾ ಹೋಗ್ತೀವಿ. ಇದು ತೊಳಲಾಟಗಳ ಪ್ರೆಸ್ ಮೀಟ್ ಅಲ್ಲ, ಇದು ಕನ್ಫ್ಯೂಷನ್ಗಳನ್ನ ಕ್ಲಿಯರ್ ಮಾಡೋ ಒಂದು media meet. So let's come to a conclusion that we are going to win tomorrow with Sanju Weds Geetha part two. So ಮೊದಲಿಗೆ I welcome Gokul ಅಣ್ಣ. ಅಣ್ಣ, ಪ್ಲೀಸ್ welcome on stage.
Gokul Raj ಮಾತಾಡ್ತಾ ಇದ್ದೀವಿ. Picture Sanju Weds Geetha part two, very good picture. ಹತ್ತನೇ ತಾರೀಕು ಬರಬೇಕಾಗಿತ್ತು, ಪಿಕ್ಚರ್ ತೊಂದರೆ ಆಗಿ ಹದಿನೇಳಕ್ಕೆ ಈಗ ರಿಲೀಸ್ ಮಾಡ್ತಾ ಇದ್ದೀವಿ. ಸೂಪರ್ ಕಂಟೆಂಟ್ ಇದೆ ಪಿಕ್ಚರಲ್ಲಿ, ಒಳ್ಳೆ ಸಾಂಗ್ಸ್ ಇದೆ, ಒಳ್ಳೆ ನಿರ್ದೇಶಕರು, ಒಳ್ಳೆ ಪ್ರೊಡ್ಯೂಸರು, ಎಲ್ಲ ಚೆನ್ನಾಗಿದೆ. ಎಕ್ಸ್ಟ್ರಾಡಿನರಿ ಸಬ್ಜೆಕ್ಟ್ ಇದೆ. ಕ್ಲೈಮ್ಯಾಕ್ಸ್ ಮಾತ್ರ ಸೂಪರ್ ಆಗಿದೆ. ಪಿಕ್ಚರ್ ಕಂಟೆಂಟ್ ಸೂಪರ್ ಆಗಿದೆ. ದಯವಿಟ್ಟು ತಾವೆಲ್ಲ ಜನ ಬಂದು ನೋಡಬೇಕು ಅಂತ ನನ್ನ ವಿನಂತಿ. ನಮ್ಮ ಗೋಕುಲ್ ಫಿಲ್ಮ್ಸಿಂದ ಈ ಸಿನಿಮಾ ರಿಲೀಸ್ ಮಾಡ್ತಾ ಇರೋದು ಭಾಳ ಸಂತೋಷ ಆಗ್ತಾ ಇದೆ. ತುಂಬ ದೊಡ್ಡ ಮಟ್ಟಕ್ಕೆ ಒಂದು ಇನ್ನೂರು ಚಿತ್ರಮಂದಿರದಲ್ಲಿ ನಾವು ರಿಲೀಸ್ ಮಾಡ್ತಾ ಇದ್ದೀವಿ. ವೆರಿ ಗುಡ್ ಫಿಲಮ್ ಆಗುತ್ತೆ. ಎಲ್ಲರಿಗೂ ನಮ್ಮ ಕಡೆಯಿಂದ ಸಂತೋಷ ಆಗ್ತಾ ಇದೆ ನಮಗೆ.
ಅಣ್ಣ, ಪ್ರಶ್ನೆಗಳು ಅಣ್ಣಂಗೆ ಏನಾದರೂ ಇದ್ರೆ ನಮ್ಮ ಕಡೆಯಿಂದ. ಹಾ, ಓಕೆ. ಮುಂದೆ ನಮ್ಮ ಚಕ್ರವರ್ತಿ ಚಂದ್ರಚೂಡ್ ಅವರು.
ಎಲ್ರಿಗೂ ನಮಸ್ಕಾರ. ಇದು ಆಕ್ಚುಲಿ ಸಂತೋಷದ ಪ್ರೆಸ್ ಮೀಟು. ತುಂಬ ಕಷ್ಟಗಳನ್ನು ದಾಟಿ ಬಂದಿದ್ದಕ್ಕೆ ನಿಮ್ಮ ಹತ್ರ ಹಂಚ್ಕೊಳ್ಳೋದಕ್ಕೆ ಒಂದು ರಿಯಲ್ ಮೀಡಿಯಾ ಹತ್ರ ಬಂದಿದ್ದೀವಿ. ಕುಮಾರ್ ಅವರಿಗೆ ಸ್ವಾಗತ, ನಿರ್ಮಾಪಕರಿಗೆ. ಒಂದೆರಡು ವಿಷಯ ತುಂಬ ಮುಖ್ಯವಾಗಿ ನಿಮ್ಮ ಹತ್ರ ಹಂಚ್ಕೋಬೇಕು, ಆಮೇಲೆ ನಿಮ್ಮ ಪ್ರಶ್ನೆಗಳಿಗೆ ಬರೋಣ.
ಬಹುಶಃ ಈ ಸಂಜು ವೆಡ್ಸ್ ಗೀತಾ ಅಂದ್ರೇನೆ ಹೀಗೆ ಅನ್ಸುತ್ತೆ. ಈ ಮಗು ಹತ್ತು ತಿಂಗಳಾದ್ರೂ ಹುಟ್ಟಲ್ಲ. ಕೆಲವು ಮಕ್ಕಳು ಅರ್ಜೆಂಟ್ ಬಿಡ್ತವೆ ಏಳು ತಿಂಗಳಿಗೆ, ಕೆಲವು ಮಕ್ಕಳು ಒಂಬತ್ತು ತಿಂಗಳು ದಾಟಿ ಹತ್ತು ತಿಂಗಳಾಗಿ ಹೆರಿಗೆ ಮಾಡಿಸೋ ಹೊತ್ತಿಗೆ ಸುಸ್ತಾಗುತ್ತೆ. ಸಂಜು ವೆಡ್ಸ್ ಗೀತಾ ಪಾರ್ಟ್ ಒಂದು ನನಗೊಂದು ನೆನಪಿದೆ, ಅದನ್ನ ನೆನೆಸ್ಕೊಂಡು ಮುಂದಕ್ಕೆ ಹೋಗ್ತೀನಿ. Nagappa, congratulations. Sanju weds Geetha one ಎರಡು ಗಂಟೆಗೆ ಡಿಸೈಡ್ ಆಗಿತ್ತು ರಾತ್ರಿ. ಈ ಪರವಾಗಿಲ್ಲ, ಆರು ಗಂಟೆಗೆ ಡಿಸೈಡ್ ಮಾಡಿದ್ಯಾ.
Thank you.
ಅಷ್ಟು ಹನ್ನೆರಡು ವರ್ಷಗಳ ಹಿಂದೆ ರಾತ್ರಿ ಎರಡು ಗಂಟೆಗೆ ನಮ್ಗೆಲ್ಲ ಗೊತ್ತಾಗಿದ್ದು ಸಿನಿಮಾ ರಿಲೀಸ್ ಆಗ್ತಾ ಇದೆ ಅಂತ. ಇವತ್ತು ಪರವಾಗಿಲ್ಲ, ಒಂದು ಒಂದಿನ ಮುಂಚೆನೆ ನಾವು ಕನ್ಫರ್ಮ್ ಆಗಿ ಥಿಯೇಟರ್ ಲಿಸ್ಟ್ ಬಿಟ್ಟು ಮಾಡ್ತಾ ಇದ್ದೀವಿ. ಸೊ ನಾವು ಕೂಡ ತುಂಬಾ ಮಾಡರ್ನ್ ಆಗಿದ್ದೀವಿ ಸಂಜು ವೆಡ್ಸ್ ಗೀತಾ ವಿಚಾರದಲ್ಲಿ. ಕೋರ್ಟು ಮತ್ತೊಂದು ವಿಚಾರನ ಕುಮಾರಣ್ಣವ್ರು ಹೇಳ್ತಾರೆ. ತುಂಬಾ ಮುಖ್ಯವಾಗಿ ನಿಮಗೆ ಅಡ್ರೆಸ್ ಮಾಡ್ತಾ ಇರೋದು ಕನ್ನಡ ಚಿತ್ರರಂಗವನ್ನ ಆಳುವ ಮಾಫಿಯಾಗಳ ವಿರುದ್ಧ ಮಾತಾಡಬೇಕು ಅಂತ ಧ್ವನಿ ಎತ್ತಬೇಕು. ಅದನ್ನ ಈ ಸಂಜು ವೆಡ್ಸ್ ಗೀತಾ ಟೂ ವೇದಿಕೆಯನ್ನು ಬಳಸ್ಕೊತೀವಿ. ಬುಕ್ ಮೈ ಶೋಗೊಂದು ನಾನಾ ರೀತಿಗಳಿದೆ, ಆ ಇಂಟ್ರೆಸ್ಟ್ ಅಂತ ಒತ್ತಕ್ಕೆ ಒಂದಷ್ಟು ವಿಷಯಗಳಿದೆ, ರಿವ್ಯೂಸ್ಗಳನ್ನು ಲಾಕ್ ಮಾಡೋಕ್ಕೆ ವಿಷಯಗಳಿದೆ. ನಾನು ನಾಗಪ್ಪ ಒಂದು ಟ್ರಾವೆಲ್ ಮಾಡ್ತೀವಿ ಪಿಕ್ಚರ್, ಹಿಂದಿನ ಪಿಕ್ಚರು. ಕೆಲವು ರಿವ್ಯೂಗಳು ಹೋಗೋದೇ ಇಲ್ಲ, ಕೆಲವು ರಿವ್ಯೂಗಳು ಬರ್ದವ್ರದ್ದು ಸ್ನೇಹಿತರು ಬರೆದಿರ್ತಾರೆ, ಮೇಲೆ ಬರಲ್ಲ. ಕನ್ನಡ ಚಿತ್ರರಂಗದಲ್ಲಿ ಒಂದು ಕೆಟ್ಟ ಪರಂಪರೆಯನ್ನ ಕೆಲವರು ತಂದರು. ಏನಂದ್ರೆ ಸಾವಿರಾರು ಗಟ್ಟಲೆ ಟಿಕೆಟ್ ಹರಿಸ್ಬಿಡೋದು, ವಾರಗಟ್ಟಲೆ ಹೌಸ್ಫುಲ್ ಮಾಡ್ಸಕ್ ನೋಡೋದು, ಮತ್ತೊಂದು ಮಾಡೋದು. ಇವತ್ತು ಮಧ್ಯಾಹ್ನ ಡಿಸ್ಕಷನ್ ನಡೆಯುವಾಗ ಕಿಟ್ಟಪ್ಪ ಒಂದು ಒಳ್ಳೆ ಮಾತು ಹೇಳಿದ್ರು. ಕುಮಾರಣ್ಣ ಅನ್ನೋದಕ್ಕೆ ಅನುಮೋದಿಸಿದ್ರು. ನಾಗಶೇಖರ್ ಅವರು ಮೊದಲಿಂದನೂ ಕ್ರಾಂತಿಕಾರಿ. ನಾವು ತುಂಬಾ ಆರ್ಗ್ಯಾನಿಕ್ ಆಗಿ ಹೋಗೋಣ, ಜನರ ಅಭಿಪ್ರಾಯ ಏನಿರುತ್ತೆ ಆ ಥರನೇ ಹೋಗ್ಲಿ. ಸುಮಾರು ಸಿನಿಮಾಗಳು ಒಂದು ವಾರ ಆದ ಮೇಲೆ ಜನರನ್ನು ತಲುಪಿ ಮೇಲೆ ಕೆದ್ದಿದ್ದಾವೆ, ನೂರು ದಿನ ಇನ್ನೂರು ದಿನ ದಾಟಿದಾವೆ. ಆ ನಿರ್ಮಾಪಕರಿಗೆ ಹಣ ತಂದು ಕೊಟ್ಟಿದೆ, ನಿರ್ದೇಶಕರಿಗೆ ಹೆಸರು ತಂದು ಕೊಟ್ಟಿದೆ, ಕಲಾವಿದರಿಗೆ ತುಂಬಾ ವಿಚಾರಗಳನ್ನು ತಂದು ಕೊಟ್ಟಿದೆ. ಅದೇನು ಆರ್ಗ್ಯಾನಿಕ್ ಆಗಿ ಆಗ್ಬೇಕು, ಸಹಜವಾಗಿ ಆಗ್ಬೇಕು, ಅದೇ ಆಗ್ಬೇಕು. ಈ ಟಿಕೆಟ್ ಹರಿಸುವ ಒಂದು ಕೃತಕವಾದಂತಹ ಪ್ರಚಾರ ಮಾಡುವ ಬೇರೆ ಯಾವ ಥರದ್ದನ್ನು ನಾವು ಮಾಡಬಾರ್ದು ಅಂತ ಒಂದು ನಿರ್ಧಾರ ಮಾಡಿದ್ವಿ. ನೀವೆಲ್ಲರೂ ಇದಕ್ಕೆ ಬೆಂಬಲಿಸಬೇಕು. ಯಾಕೆಂದ್ರೆ ಈ ಥರದೊಂದು ನಿರ್ಧಾರ ಮಾಡಬೇಕು ಹಿಂದಿನ ದಿನ ಅಂತಂದ್ರೆ, ಛಲವಾದಿ ಕುಮಾರ್ ಅವ್ರಿಗೆ ಸಂಘಟನೆ ಜೋರಿದೆ ಕರ್ನಾಟಕದಲ್ಲಿ. ಅವರು ಹೆಸರಲ್ಲೂ ಛಲವಾದಿ, ಕ್ಯಾರೆಕ್ಟರಲ್ಲೂ ಛಲವಾದಿ. ಆಮೇಲೆ ನಾಗಪ್ಪ ಕ್ಯಾರೆಕ್ಟರಲ್ಲೂ ನಾಗದೇವ್ರೆ, ಹೆಸರಲ್ಲೂ ನಾಗದೇವ್ರೆ. ಹಂಗಿರುವಾಗ ಆಮೇಲೆ ಇವರು ಕೃಷ್ಣಮೂರ್ತಿ ಅವರು ನಮ್ಮ ಪ್ರೀತಿಯ ಕಿಟ್ಟಪ್ಪ, ಕ್ಯಾರೆಕ್ಟರಲ್ಲಿ ಏನು ಕೃಷ್ಣ ಇಲ್ಲ, ರಾಮಚಂದ್ರನೇ, ಅಂದ್ರೆ ಸಿನಿಮಾದಲ್ಲಿ ಮಾತ್ರ ಹಂಗಿರ್ತಾರೆ. ಅದಿರುವಾಗ ಗೋಕುಲ್ ಅವ್ರ ಜೊತೆ ಸೀನಿಯರ್ ಅವರು ಕೂತ್ಕೊಂಡು ಮಂಡ್ಯ ಕಿಟ್ಟಿಯವರೆಲ್ಲ ಸೇರ್ಕೊಂಡು ಈ ಥರದೊಂದು ನಿರ್ಧಾರ ಮಾಡಬೇಕಾದ್ರೆ ನಾವು ಸಹಜವಾಗೇ ಹೋಗ್ತೀವಿ, ಯಾವುದೇ ಮಾಫಿಯಾಗಳಿಗೆ ಬಲಿಯಾಗೋದಿಲ್ಲ, ಬೇರೆ ತಂತ್ರಗಳನ್ನು ಮಾಡಲ್ಲ. ಕೆಲವರು ಮಾಡ್ತಾರೆ. ಇದನ್ನ ಯಾವುದು ಹುನ್ನಾರಗಳನ್ನು ಮಾಡಿದ ಪಬ್ಲಿಸಿಟಿಗೆ ಹೋಗ್ತೀವಿ ಅನ್ನೋದಕ್ಕೂ ಒಂದು ಚಾಲೆಂಜ್ ಬೇಕು. ಶಿಡ್ಲಘಟ್ಟದ ಕತೆಗೆ ಶಿಡ್ಲಘಟ್ಟದಲ್ಲಿ ಥಿಯೇಟರ್ ಸಿಗಬೇಕು, ನಾಗಶೇಖರ್ ಅವ್ರು ಹುಟ್ಟಿದವರಲ್ಲಿ, ಛಲವಾದಿ ಕುಮಾರ್ ಹುಟ್ಟಿದವರಲ್ಲಿ ಥಿಯೇಟರ್ ಸಿಗಬೇಕು ಅಂದ್ರೆ ಗೋಕುಲ್ ರಾಜ್ ಅವ್ರಿಗೆ ಅವರು ಸೀನಿಯರ್ ಮೋಸ್ಟ್, ಅವರ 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 ಅವ್ರಿಗೆ ಆಗಿರುವಷ್ಟು ಅನುಭವ ನಮ್ಗೆ ಇನ್ನೂ ವಯಸ್ಸಾಗಿಲ್ಲ. ಇವತ್ತು ಮಧ್ಯಾಹ್ನ ತನಕ ಆಗುತ್ತೆ.
ಅಂದ್ರೆ ಇದು ಏನೇನೆಲ್ಲ ತಗೊಳುತ್ತೆ ಅಂತ ನೀವು ಅಬ್ಸರ್ವ್ ಮಾಡಬೇಕು. ಈ ಈ ಎರಡು ವಿಚಾರದಲ್ಲಿ ನನ್ನ ಪ್ರಕಾರ ನನ್ನಂತ ಒಂದು ಮನಸ್ಥಿತಿ ಇರೋನ್ಗೆ ಏನ್ ಅನ್ಸೋದು ಅಂತಂದ್ರೆ, ಈ ಎರಡು ವಿಚಾರದಲ್ಲಿ ನಾವು ಮೊದಲು ಸಿನಿಮಾನ ಗೆದ್ದಿದ್ದೀವಿ. ಈಗ ಈಗ ಬರ್ತಾ ಇರೋ ರಿಯಾಕ್ಷನ್ ಅಲ್ಲಿ ಗೆದ್ದಿದ್ದೀವಿ. ಆಲ್ರೆಡಿ ನಾಗಶೇಖರ್ ಅವರಿಗೆ ಫೋನ್ ಬರ್ತಾ ಇದೆ, ಬೇರೆ ಬೇರೆ ಭಾಷೆಗಳ ರೈಟ್ಸ್ಗೆ ಏನೇನ್ ಮಾಡ್ಬೋದು, ಏನ್ ಮಾಡ್ಬೇಕು. ಈಗ ಇದುವರೆಗೂ ಅದು ಕೈ ಹಾಕಿರಲಿಲ್ಲ. ಯಾಕೆಂದ್ರೆ ನೀವೀಗ ನೋಡ್ತಾ ಇದ್ರಿ, ಕುಮಾರಣ್ಣ ಅವ್ರು ಕುತ್ಕೊಂಡು ನಾವು ಕುಮಾರಣ್ಣ ಅಂತ ಕರಿತೀವಿ, ಈಗಲೂ ಅಗ್ರಿಮೆಂಟ್ ಸೈನ್ ಆಗ್ತಾ ಇದ್ರು. ನಾಳೆ ರಿಲೀಸ್ ಇದೆ, ಇಲ್ಲಿ ಪ್ರೆಸ್ ಮೀಟ್ ಮಾಡ್ತಾ ಇದೀವಿ. ಯಾಕೆ ಈ ಪ್ರೆಸ್ ಮೀಟ್ ಮಾಡ್ತಾ ಇದೀವಿ ಅಂದ್ರೆ, ಒಂದಷ್ಟು ಜನ ಅನಗತ್ಯವಾದ ಗೊಂದಲ ಸೃಷ್ಟಿ ಮಾಡಕ್ಕಂತಾನೆ ಸುಪಾರಿ ಕಿಲ್ಲರ್ಗಳಿರ್ತಾರೆ. ಕೆಲವು ಸಿನಿಮಾ ಆಫೀಸ್ಗಳು ಹೆಂಗೆ ಮೇಂಟೈನ್ ಆಗುತ್ತೆ, ಹೇಗೆ ಅವರು ಟ್ರೈನ್ಡ್ ಆಗಿದ್ದಾರೆ ಅಂತಂದ್ರೆ, ಇನ್ ಒಬ್ರು ಸಿನಿಮಾನ ಒಬ್ರು ಗೆಲ್ಸಕ್ಕೆ ಹೋರಾಟ ಮಾಡುವಂತ ಒಂದು ದಾರಿ ಇದೆ. ಇವತ್ತು ಕನ್ನಡ ಚಿತ್ರರಂಗದಲ್ಲಿ ಅಂತ ದೊಡ್ಡ ದೊಡ್ಡ ಹೃದಯಗಳಿದಾವೆ, ಅವಕ್ಕೆ ನಮಸ್ಕಾರ. ಇನ್ನು ಕೆಲವು ಕಚೇರಿಗಳು ಯಾವ್ದಾದ್ರು ಒಂದು ಒಳ್ಳೆ ಸಿನಿಮಾ ರಿಲೀಸ್ ಆಗ್ತಾ ಇದೆ ಅಂದಾಗ ಅವು ಓಪನ್ ಆಗ್ತವೆ, ಕ್ಲೋಸ್ ಮಾಡ್ಕೊಂಡಿರ್ತಾರೆ. ಇವ್ರನ್ನ ಸುಪಾರಿ ಕಿಲ್ಲರ್ಗಳು ಅಂತ ಕರಿತೀನಿ. ಯಾಕೆ ಅಂದ್ರೆ ಆ ಸಿನಿಮಾ ಸೋಲ್ಸಕ್ಕಂತಾನೆ ದುಡ್ಡು ಇನ್ವೆಸ್ಟ್ ಮಾಡ್ತಾರೆ. ಅದೇ ದುಡ್ಡು ಅವ್ರ ಸಿನಿಮಾಗೆ ಹಾಕಿ ಗೆದ್ದು ಬಿಡೋರೇನೋ ಅವರು. ಈ ಸುಪಾರಿ ಕಿಲ್ಲರ್ಗಳು ಏನ್ ಮಾಡಿದ್ರು ಅಂತಂದ್ರೆ, ನಾಳೆ ಹದಿನೇಳನೇ ತಾರೀಕು, ನಾಳೆ ಇವತ್ತು ಕೂತಿರೋದು ರಾತ್ರಿ ಹದಿನಾರನೇ ತಾರೀಕು ರಾತ್ರಿ, ಈ ಕಾಲಮಾನದಲ್ಲಿ ನಾಳೆ ಹತ್ತು ಗಂಟೆಗೆ ಸಿನಿಮಾ ಆನ್ ಆಗ್ತಾ ಇದೆ. ಇನ್ನೂರಕ್ಕೂ ಹೆಚ್ಚು ಥಿಯೇಟರ್ ಕನ್ನಡದಲ್ಲಿ ರಿಲೀಸ್ ಆಗ್ತಾ ಇದೆ. ವಿಶ್ವಾದ್ಯಂತ ಬೇರೆ ಬೇರೆ ಭಾಷೆಗಳು ರಿಲೀಸ್ ಆಗ್ತಾ ಇದೆ. ಆದ್ರೆ ನಮಗೆ ಬರ್ತಾ ಇರೋ ದೂರವಾಣಿ ಕರೆಗಳು ಹೆಂಗಿದೆ ಅಂದ್ರೆ, ಸಿನಿಮಾ ರಿಲೀಸ್ ಆಗ್ತಾ ಇದೆಯಾ ಅಂತ ಒಂದು ಕ್ವಶನ್ ಮಾರ್ಕ್ ಅಲ್ಲಿ ಇನ್ನೂ ಫೋನ್ ಮಾಡ್ತಾ ಇದ್ದಾರೆ. ಅಂದ್ರೆ ಈ ಕ್ವಶನ್ ಮಾರ್ಕ್ ನ ಕ್ರಿಯೇಟ್ ಮಾಡಿದವ್ರಿಗೆ ಒಂದು ಉತ್ತರ ಕೊಡ್ಬೇಕಾಗಿದೆ. ತಾಯಿ ಅಣ್ಣಮ್ಮ ದೇವಿ ಆಶೀರ್ವಾದದಿಂದ ಪೂಜೆ ಮುಗಿಸ್ಕೊಂಡು ಹೋಗ್ತಾ ಇದ್ದಾರೆ. ನಾಳೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಇದು ಒಂದು ಪ್ರವಾಹದ ಮಳೆ ಅಂತ ಜಲಾವೃತವಾದಂತ ಸಿನಿಮಾ. ಇದನ್ನ ತಡೆಯೋದಕ್ಕೆ ನಿಮ್ಮಂತ ಸುಪಾರಿ ಕಿಲ್ಲರ್ಗಳ ಕೈಲಿ ಸಾಧ್ಯವಾಗೋದಿಲ್ಲ. ಯಾಕೆಂದ್ರೆ ಒಳ್ಳೆ ಕಲಾಕೃತಿನ ಒಳ್ಳೆದನ್ನ ತಡೆಯೋದಕ್ಕೆ ಈ ಜಗತ್ತಲ್ಲಿ ನೂರು ಕೆಟ್ಟದ್ದು ಬಂದರೂ ಸಾಧ್ಯ ಇಲ್ಲ. ನಾಳೆ ಸಿನಿಮಾ ರಿಲೀಸ್ ಆಗ್ತಾ ಇದೆ, ಪ್ರಚಾರ ಇನ್ನೂ ಜೋರಾಗಿ ನಡೆಯುತ್ತೆ. ಸಿನಿಮಾ ನೋಡಿದ ಮೇಲೆ ಜನರ ಅಭಿಪ್ರಾಯದ ನಂತರ ಬೇರೆ ಬೇರೆ ನಡೆಯುತ್ತೆ. ಖಂಡಿತವಾಗ್ಲೂ ಕನ್ನಡ ಚಿತ್ರರಂಗದ ಹಲವಾರು ಹೃದಯಗಳು ಇದಕ್ಕೆ ಹರಸಿದವೆ, ಈ ಸಿನಿಮಾ ಚೆನ್ನಾಗಾಗ್ಬೇಕು ಅಂತ ಹೇಳಿದಾವೆ. ಖಂಡಿತವಾಗ್ಲೂ ಚೆನ್ನಾಗಾಗುತ್ತೆ ಅನ್ನೋ ಒಂದು ಭರವಸೆ ಮೇಲೆ ಡೇ ಅಂಡ್ ನೈಟ್ ವರ್ಕ್ ಮಾಡ್ತಾ ಇದೀವಿ. ಇನ್ನೂ ಅಗ್ರಿಮೆಂಟ್ ಪ್ರೋಸೆಸ್ ಇದೆ, ಕುಮಾರಣ್ಣವ್ರ ಕೆಲಸ ಇದೆ, ಡೈರೆಕ್ಟರ್ ಕೆಲಸ ಇದೆ. ಶಿಡ್ಲಘಟ್ಟ ಇರ್ಬೋದು, ತಾಲೂಕು ಪ್ರಾಂತ್ಯ ಇರ್ಬೋದು, ದೇಸಿ ಕಲೆ ಎಲ್ಲೆಲ್ಲಿದೆ ಅಲ್ಲೆಲ್ಲ ಥಿಯೇಟರ್ಗಳು ಸಿಗ್ತಾ ಇದೆ. ಗೋಕುಲ್ ಅವರಿಗೆ ಒಂದು ಆಶ್ಚರ್ಯ ಆಗಿರ್ಬೇಕು, ನಿನ್ನೆಯಿಂದ ಒಂದ್ ಲೆಕ್ಕ ಇವತ್ತಿಂದ ಒಂದ್ ಲೆಕ್ಕ ಅಂತಾರಲ್ಲ, ಆ ತರ ಅವ್ರಿಗೆ ಇವತ್ತಿಂದ ಒಂದ್ ಲೆಕ್ಕ ಬಂದಿದೆ, ನಿನ್ನೆಯಿಂದ ಒಂದ್ ಲೆಕ್ಕ ಇವತ್ತಿಂದ ಒಂದ್ ಲೆಕ್ಕ. ಅವ್ರು ಅವ್ರ ಕಾನ್ಫಿಡೆನ್ಸ್ ಏನು ಅಂತಂದ್ರೆ, ನಾನು ಒಂದ್ ಮಾತು ಹೇಳಕ್ ಹಂಚ್ಕೊಳಕ್ ಇಷ್ಟಪಡ್ತೀನಿ. ಕ್ಯೂಬ್ ಅಪ್ಲೋಡ್ ಅಪ್ಲೋಡ್ ಎಲ್ಲ ನಿಮ್ಗೆ ಟೆಕ್ನಿಕಲಿ ಈಗ ಆಲ್ರೆಡಿ ಎಲ್ರಿಗೂ ಗೊತ್ತಿರುತ್ತೆ. ಆ ಅಪ್ಲೋಡ್ ಮಾಡೋ ಒಂದು ವಿಡಿಯೋ ತೆಗೆದ್ವಿ, ಅದನ್ನ ನಾಳೆ ನಂತರ ಕೊಡಬೇಕು ಅಂತ ನಾವು ಅನ್ಕೋತಾ ಇದ್ವಿ. ಯಾಕಂದ್ರೆ ಈಗಲೇ ಕೊಡಬಾರದು ಅಂತ. ಯಾಕಂದ್ರೆ ಸಂಜು ವೆಡ್ಸ್ ಗೀತಾನ ಹೇಳಿದ್ನಲ್ಲ, ಹತ್ತು ತಿಂಗಳಾದ್ಮೇಲೆ ಮಗು ಹುಟ್ಟೋದಿದು ಅಂತ. ಆ ಅಪ್ಲೋಡ್ ಮಾಡೋ ರಿಯಾಕ್ಷನ್ ಏನು, ಅವ್ರು ತಮಿಳ್ನವರು, ನಾ ಇಂದ ಪಣ ಪಾ ಸೂಪರ್ ಹಿಟ್ ನಾ ಇಂದ ಪಡ ಅಂತ ಅಪ್ಲೋಡ್ ಮಾಡೋನು ಆ ಟೆಕ್ನಿಷಿಯನ್, ಅಲ್ಲಿ ಹೋಗಿರೋರ್ ತಂಡ, ಸೊ ನನಗನ್ಸುತ್ತೆ ಈ ಆಪರೇಟರ್ಗಳು ಇರ್ತಾರಲ್ಲ, ಥಿಯೇಟರ್ ಆಪರೇಟರ್, ಅಣ್ಣವ್ರ ಕಾಲದಿಂದನೂ ಅವರಷ್ಟು ಜಡ್ಜ್ಮೆಂಟ್ ಯಾರಿಗೂ ಇರಲ್ಲ, ಅವರಷ್ಟು ಸಿನಿಮಾ ಗೊತ್ತಿರಲ್ಲ ಅವ್ರು ಎಲ್ಲಿ ಏನೇನು ಮಾಡಬೇಕು ಅಂತ. ಆ ಕಾಲದಲ್ಲಿ ಅವರೇ ಎಡಿಟ್ ಮಾಡ್ಬಿಡೋರು, ಡೈರೆಕ್ಟರ್ಗಿಂತ ಚೆನ್ನಾಗಿ ಎಡಿಟ್ ಮಾಡಿ ಸಿನಿಮಾ ಬಿಡೋರು. ಸೊ ಆ ಥರದವ್ರದ್ದೆಲ್ಲ ಆಶೀರ್ವಾದ ಈ ಸಿನಿಮಾಗೆ ಬರ್ತಾ ಇದೆ ಅಂದ್ರೆ, ಅದು ಕೂಡ ಒಬ್ಬ ಟೆಕ್ನಿಷಿಯನ್ ಆಪರೇಟರ್ ತರ ಅವ್ರಿಗೆ ಗೊತ್ತಿರುತ್ತೆ ಎಲ್ಲಿ ಕಟ್ ಮಾಡಬೇಕು, ಏನ್ ಮಾಡಬೇಕು, ಇದು ಇಲ್ಲಿ ಲ್ಯಾಗ್ ಆಯ್ತು, ಇಲ್ಲಿ ಜಾಸ್ತಿ ಆಯ್ತು ಅಂತ. ಇಲ್ಲಿ ಲ್ಯಾಗ್ ಅನ್ನೋ ಪದನೇ ಇಲ್ಲ ಈ ಸಿನಿಮಾದಲ್ಲಿ, ಓನ್ಲಿ ಟ್ಯಾಗ್ ಇರೋದಿಲ್ಲ. ಸೊ ನಾಳೆ ರಿಲೀಸ್ ಆಗ್ತಾ ಇದೆ ಬೆಳಿಗ್ಗೆ ಜನವರಿ ಹದಿನೇಳನೇ ತಾರೀಕು. ಈಗ ಒಂದು ಟ್ರೆಂಡ್ ಇದೆ, ಗುರುವಾರನೇ ಬಿಡೋದು, ಬುಧವಾರನೇ ಬಿಡೋದು, ಮಂಗಳವಾರನೇ ಬಿಡೋದು, ಅವ್ರವ್ರ ಸಿನಿಮಾ ಇಷ್ಟ, ಅವ್ರು ಯಾವ ವಾರ ಬೇಕಾದ್ರೂ ಬಂದ್ಬಿಡ್ತಾರೆ. ಆದ್ರೆ ಗುಡ್ ಫ್ರೈಡೆ ಅಂತ ಒಂದು ಬರುತ್ತೆ ವರ್ಷಕ್ಕೊಂದ್ಸಲ ಇಡೀ ವರ್ಲ್ಡ್ಗೆ. ಒಬ್ಬ ನಿರ್ದೇಶಕನಿಗೆ, ಒಂದು ಸಿನಿಮಾ ತಂಡಕ್ಕೆ, ಒಬ್ಬ ನಿರ್ಮಾಪಕರಿಗೆ ಗುಡ್ ಫ್ರೈಡೆ ಅನ್ನೋದು ಅವರವರ ಸಿನಿಮಾ ರಿಲೀಸ್ ಆದ ದಿನ. ಆ ಗುಡ್ ಫ್ರೈಡೆ ಇವತ್ತು ಮತ್ತೆ ಎಲ್ಲರ ಬದುಕಲ್ಲಿ ಶುರುವಾಗುತ್ತೆ ಅನ್ನೋದು ನಂಬಿಕೆಯಿಂದ ಹೇಳ್ತಾ ಇದ್ದೀನಿ. ಸುಪಾರಿ ಕಿಲ್ಲರ್ಗಳಿಗೆ ನಿಮಗೆ ನಾಳೆಯಿಂದ ಕೆಲಸ ಇಲ್ಲ. Thank you very much, ಧನ್ಯವಾದ. ನೀವು ಸ್ಟ್ರಾಂಗ್ ಆಗಿದ್ದಷ್ಟು ನಾವುಗಳು ಇನ್ನೂ ಹೆಚ್ಚು ಸ್ಟ್ರಾಂಗ್ ಆಗಿರ್ತೀವಿ. Be strong. Thank you.
Thank you, thank you, wonderful. ಅಂದ್ರೆ ಇಷ್ಟು ಒಂದು ಪ್ರೆಷರ್ಗೆ ನಮ್ಮನ್ನ ತಳ್ಳಿದ ಆ ಕೈಗಳಿಗೆ ನಿಜಕ್ಕೂ thanks ಹೇಳ್ತೀವಿ, because we are more strong. ಯಾವತ್ತೂ ಯಾವುದಕ್ಕೂ ಎದುರೋ ಜನನೇ ಅಲ್ಲ. ರೋಡ್ ರೋಡಲ್ಲಿ ಹೇಳ್ತಾರೆ, ಇಲ್ಲ ಫೈನಾನ್ಸ್ ಕ್ಲಿಯರ್ ಆಗಿಲ್ಲ, ಗೊತ್ತಾ ನಿಮಗೆ? ಕಿವಿ ಕಿವಿಗಳಿಗೆ ಊದ್ತಾರೆ, ಇಲ್ಲ ಸಿನಿಮಾ ಬರೋದಿಲ್ಲ. ಯಾಕೆ? ನಿಮ್ಮ ಮನೆಯವರು ಏನಾದ್ರು ದುಡ್ಡು ತಂದು ಕೊಟ್ಟಿದ್ರ ನಮಗೆ? ನಮ್ಮ ಪ್ರೊಡ್ಯೂಸರ್ ಮನೆ ದುಡ್ಡು, ನಮ್ಮ ಶ್ರಮ, ನಮ್ಮ ಕತೆ, ಚಿತ್ರಕತೆ, ಸಂಭಾಷಣೆ, ನನ್ನ ಟೀಮಿನ ಶ್ರಮ ಇದು. ಯಾರ ಮನೆಯಿಂದ ಏನು ಓದ್ಕೊ ಬಂದಿಲ್ಲ. ಸೊ ಹಾಗಾಗಿ ಯಾರಿಗೂ ಇದ್ರ ಅಗತ್ಯ ಇಲ್ಲ. ಸಿನಿಮಾ ಚೆನ್ನಾಗಿದ್ರೆ ನನ್ನ ಪ್ರೇಕ್ಷಕ ನಮ್ಮನ್ನ ಒಪ್ತಾನೆ, ಸಿನಿಮಾ ಚೆನ್ನಾಗಿಲ್ಲ ಅಂತಂದ್ರೆ ಅವನಿಗೆ ಇದು ಯಾವುದು ಬೇಕಾಗಿಲ್ಲ. ಸೊ ಪ್ರೇಕ್ಷಕನಿಗೆ ಸಿನಿಮಾನೇ ಮುಖ್ಯ. ದೂರದ ಊರಿನಲ್ಲಿ ರಾತ್ರೋರಾತ್ರಿ ಹೋಗಿ ಕ್ಯೂಬು ಯು ಎಫ್ ಲೋಡ್ಗೆ ಅಪ್ಲೋಡ್ ಆಗೋದಿಲ್ಲ, ಈ ಸಿನಿಮಾ ಕಂಟೆಂಟ್ ಅಪ್ಲೋಡ್ ಆಗಲ್ಲ ಅಂತ ನಿನ್ನೆ ಸಂಜೆವರೆಗೂ ಸುದ್ದಿ ಹಬ್ಸಿದ್ರು. Yes, thanks for that also. ಈಗ ಅಪ್ಲೋಡ್ ಆದ್ಮೇಲೆ ಆ ಸಿನಿಮಾನ ಕಾಪಿ ಚೆಕ್ ಮಾಡ್ದ ಒಬ್ಬ ಗೆಳೆಯನಿಗೆ ಫೋನ್ ಮಾಡ್ತೀನಿ. ಅವರು ಸಿನಿಮಾ ನೋಡಿ ಏನಂದ್ರು ಅಂತ ಒಂದ್ಸಾರಿ ಕೇಳೋಣ. ಯಾಕೆಂದ್ರೆ it is a very pure heart touching press meet. ಇಲ್ಲಿ ಯಾವುದಕ್ಕೂ ಬೇರೆ ಬೇರೆ ನೋವಿನ ವಿಚಾರಗಳ ಅವಶ್ಯಕತೆ ಇಲ್ಲ ಅನ್ನೋದ್ರ ಮೂಲಕ ಇದನ್ನ ನಿಮಗೆ ತಲುಪಿಸ್ತಾ ಇದ್ದೀನಿ. ಇವರು ಮಾಮ ಅಂತ ನನ್ನ ಸ್ಟಿಲ್ ಫೋಟೋಗ್ರಾಫರ್. ಮಾಮ ಜರ್ನಿ ಮಾಡ್ತಾ ಇದ್ದೀರಾ?
ಇಲ್ಲ, ಹೇಳಿ, ಟೀ ಕುಡಿಯೋಣ ಅಂತ ನಿಂತಿದೀವಿ. ಮಾಮೂಲು ಚೆನ್ನಾಗಿ ನೋಡ್ಕೋಬೇಕಲ್ಲ ಟೀಗೆ.
ಓ ಹಂಗ,
ಹಾ,
ಸರಿ ಸರಿ. ಟೀ ಕೊಡ್ಸಿ. ಯಾವ್ದು, ಯಾವ ಕಲರ್ದು?
ಈಗ ಮಾಮೂಲಿ ಟೀ, ಸೆಕೆಂಡ್ ಟೀ, ನೆಕ್ಸ್ಟ್ ಹತ್ತಿ ಮೇಲೆ ಆದ್ಮೇಲೆ ಬ್ಲ್ಯಾಕ್ ಟೀ.
ಮಾಮೂಲಿನಾ? ಸರಿ ಸರಿ ಸರಿ. ಈಗ ಮಾಮನ್ ಕೊಡಿ. ಇದು ಸಿ ಬಾಯ್, ಸಿನಿಮಾ ನೋಡಿದ್ರ ನೀವು?
ಹ್ಞೂ, ನೋಡಿದ್ವಲ್ಲ.
ಹೆಂಗಿದೆ ಬಾಯ್?
ಬೈ, ಒಂದ್ ಹೇಳ್ದ, ನಿಜ ಹೇಳ್ತೀನಿ, ಅಲ್ಟಿಮೇಟ್ ಪಿಕ್ಚರ್ ಈ ವರ್ಷಕ್ಕೆ.
ಹಾ ಹಾ
ಮೊದಲಿನ ವರ್ಷ ಈ ಈ ಸಂಕ್ರಾಂತಿ ಹಿಂದೆ ಮೊದಲು ವರ್ಷ ಹಬ್ಬನ ಈ film extraordinary.
ಹಾ Extraordinary. Thank you, thank you.
ಸಕ್ಕತ್ತಾಗಿ ಹೆಂಗೆ ಅಂದ್ರೆ ಅದೊಂದು ಕಣ್ಣಲ್ಲಿ ಅಂಚು ನೀರ್ ಅಂತಾರಲ್ಲ, ಕೊನೆ ಸೀನು, ಆ ಅಂಚಲ್ಲಿ ಏಳೆ ಕೇಳೆ ಬಂದ್ಬಿಡ್ತದ ಒಂದ್ಸರಿ ನೀರು.
ಹಾ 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 thank you.
ಆ ಸೆಂಟಿಮೆಂಟು, ಆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್, ಆ ಫೀಲು,
ಹಾ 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 ಹಾ
ಆ ಫೋಟೋಗ್ರಫಿ, ಆ ಮೇಕಿಂಗು, ಇನ್ಕ್ಲೂಡ್ ಆ making super.
ಹಾ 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 Thank you, thank you bhai, thank you bhai, thank you so much, thank you.
ನಿಜ, ನಾವು ಬರ್ತಾ ಯಾರ್ಯಾರು ಫೋನ್ ಮಾಡ್ತಾರೆ ಎಲ್ಲಾರ್ಗು, ನಾನಾಗ್ಲಿ ನಮ್ಮ ಮನೇಲಿ ಆಗ್ಲಿ ಎಲ್ಲರಿಗೂ ಹೇಳ್ತಾ ಇದೀವಿ, ಫ್ಯಾಮಿಲಿ ಸಮೇತ ಹೋಗಿ ಫಿಲಮ್ ನೋಡಿ ಅಂತ.
ಹಾ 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 ಏ super bhai, super bhai, thank you bhai, thank you, thank you.
Extraordinary ಒಂಥರ ಒಂದ್ ಫೀಲ್ ಅದೇ, ಆ ಫಿಲಮ್ ನೋಡೋದ್ರೆ ಒಂದ್ ಫೀಲ್ ಆಗತ್ತೆ ಅದು.
ಹಾಂ ಹೌದಾ?
ಏ, ಅದೊಂದು ಹೇಳ್ಕೊಳಕ್ಕಾಗಲ್ಲ ಆ ಫೀಲ್ ಅದು.
Thank you bhai, thank you bhai. ಹಂಗೆ ಮಾಮನ್ ಕೊಡಿ ಬಾಯ್.
ಹಾ, ಬಟ್
ಹಾಂ
ನಾಗಣ್ಣ.
ಆಮಮ್ಮ ಹೇಳಿ ಹೇಳಿ,
ಹೇಳಿ ನಾಗಣ್ಣ.
ಇದು ಹೆಂಗಿತ್ ಮಾಮ, ಹೆಂಗಿತ್ ಮಾಮ ಪಿಕ್ಚರು?
ನಾಗಣ್ಣ, ನಾಗಣ್ಣ, ದೇವರಾಣೆ ಹೇಳ್ತೀನಿ, ಈ ವರ್ಷದ the best cinema ಆಗತ್ತೆ.
ಏಯ್ thank you ಮಾಮ.
ವಂಡರ್ಫುಲ್ ಸಿನಿಮಾ, ಒಂದ್ ಒಂದು ದೃಶ್ಯ ಕಾವ್ಯ ಅಂತಾನೆ ಹೇಳ್ಬೋದು.
ಹಾಂ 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 ಲವ್ you ಮಾಮ, ಲವ್ you. Actually ಈಗ ಪ್ರೆಸ್ ಮೀಟ್ ಅಲ್ಲಿ ಇದ್ದೀನಿ, ಮೀಡಿಯಾ ಮುಂದೆ ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ, ಸ್ಪೀಕರ್ ಫೋನ್ ಆನ್ ಮಾಡಿದ್ದೀನಿ, ಎಲ್ಲರೂ ಕೇಳಿಸ್ಕೊತಾ ಇದ್ದಾರೆ. Thank you ಮಾಮ, love you, bye.
Thank you, thank you.
ಇದು ಮೊದಲು ಸಿನಿಮಾ ನೋಡಿದ ಮೊದಲ ವೀಕ್ಷಕರ ಮಾತು. ಅವ್ರು ಯಾರಿಗೂ ಪಾಪ ಇವತ್ತಿನವರೆಗೂ ಈ ಸಿನಿಮಾದ ಅವ್ರು ಯಾರು ಫ್ರೇಮ್ ಒಂದು ಫ್ರೇಮು ನೋಡಿಲ್ಲ. ಅವರು ಎಲ್ರಿಗೂ ಫೋನ್ ಮಾಡಿ ಅದ್ಭುತ ಅಂತ ಹೇಳ್ತಾ ಇದ್ದಾರೆ. ಸೊ ನಾಳೆ ನಮ್ಮ ಸಿನಿಮಾ ನೋಡುವ ಪ್ರತಿ ಪ್ರೇಕ್ಷಕರ ಮಾತು ಇದಾಗಿರುತ್ತೆ. We love you all. ಈಗಲೇ ಈ ಕ್ಷಣದಲ್ಲೇ ಎಲ್ಲ ಥಿಯೇಟರ್ ಬುಕಿಂಗ್ಸ್ ಓಪನ್ ಆಗಿದೆ. Please book your tickets. ನಾಳೆ ಬೆಳಿಗ್ಗೆ ಸಂಜು ವೆಡ್ಸ್ ಗೀತಾ ಕರ್ನಾಟಕ ರಾಜ್ಯದಾದ್ಯಂತ ಸರಿಸುಮಾರು ಇನ್ನೂರು ಚಿತ್ರಮಂದಿರಗಳಿರುತ್ತೆ. ಎಲ್ಲರೂ ಥಿಯೇಟರ್ ಹೋಗಿ ಸಿನಿಮಾ ನೋಡಿ ಅಂತ ಹೇಳ್ತಾ ಫಾರ್ವರ್ಡಿಂಗ್ ಟು ಕಿಟ್ಟಪ್ಪ.
ನಮಸ್ಕಾರ. ಆ, ನಿರ್ದೇಶಕರು ಮಾತಾಡಿದ್ರು. ಅವರ ಆ, ಈ ಒಂದೂವರೆ ವರ್ಷಗಳ ಕಾಲ ಈ ಸಂಜು ವೆಡ್ಸ್ ಗೀತ ಜೊತೆ ಬದುಕಿದ್ದು ಟ್ರಾವೆಲ್ ಹೇಳಿದ್ರು. ಚಂದ್ರಚೂಡ್ ಮಾತಾಡಿದ್ರು. ಆ, ಕತೆ ವಿಸ್ತರಣೆಯಲ್ಲಿ ಅವ್ರು ಮಾಡಿದ ಸಹಾಯ ಮತ್ತು ಡೈಲಾಗ್ಸ್ ಅವರೇ ಮಾಡಿರೋದು ಈ ಸಿನಿಮಾಗೆ.
ನಾಳೆ ಅಂದ್ರೆ ಹದಿನೇಳು ಜನವರಿ ಎರಡು ಸಾವಿರದ ಇಪ್ಪತ್ತೈದು ಸಂಜು ವೆಡ್ಸ್ ಗೀತಾ ಭಾಗ ಎರಡು ಬಿಡುಗಡೆ ಆಗ್ತಾ ಇದೆ. ಥಿಯೇಟರ್ ಲಿಸ್ಟು ಇಲ್ಲೇ ಹಿಂದೆನೇ ಇದೆ. ಗೋಕುಲ್ ಸರ್ ಇದ್ದಾರೆ ನಮ್ಮ ಜೊತೆಗೆ. ವಿಶಾಲ ಪ್ರಪಂಚದಾದ್ಯಂತ ಅವರೇ ಎ ಟ್ವೆಂಟಿ ಫೋರ್ ಸಿನಿಮಾ ಜೊತೆ ಗೋಕುಲ್ ಫಿಲಮ್ಸ್ ಸೇರಿ ನಮ್ಮ ಸಿನಿಮಾ ಬಿಡುಗಡೆ ಮಾಡಿಕೊಡ್ತಿದ್ದಾರೆ. ಇನ್ನೂರಕ್ಕೂ ಹೆಚ್ಚಿನ ಚಿತ್ರಮಂದಿರಗಳು ಇಲ್ಲಿದೆ. ಇನ್ನೂ ಒಂದು ಹದಿನೈದು ಇಪ್ಪತ್ತು ಎಕ್ಸ್ಟ್ರಾ ಆಗ್ಬೋದು ರಾತ್ರಿಗೆ. ಹಾ ಆಗತ್ತೆ, ಸಿನಿಮಾ ಬಿಡುಗಡೆ ಆಗತ್ತೆ ನಾಳೆ. ಈಗ ರಿವ್ಯೂ ಕೇಳಿಸ್ಕೊಂಡ್ರಿ, ನೋಡೋದು ನಾನಿನ್ನೂ ಡಬ್ಬಿಂಗ್ ಮಾಡ್ಬೇಕಾದ್ರೆ ನೋಡಿದ ಸಿನಿಮಾ ಅಷ್ಟೇ, ಆಮೇಲೆ ನಾನು ಸಿನಿಮಾ ನೋಡಿಲ್ಲ. ಸಿನಿಮಾ ಕರೆಕ್ಟಾಗಿ ಎರಡು ಗಂಟೆ ಎರಡು ನಿಮಿಷ ಎರಡು ಸೆಕೆಂಡ್ ಇದೆ ಲೆಂತ್. ಕುಮಾರ್ ಅವರು ಇದಕ್ಕೆ ತುಂಬಾ ಧಾರಾಳವಾಗಿ ಬಂಡವಾಳ ಹೂಡಿದ್ದಾರೆ. ಬಂಡವಾಳ ಸಿನಿಮಾ ಬಂಡವಾಳ ಹೂಡಿದ ಮೇಲೂ ಕೆಲವು ಸಂಕಷ್ಟಗಳು ಬಂದಾಗ ಅದ್ರ ಮೇಲೆ ಎಷ್ಟು ಬಂಡವಾಳ ಹೂಡಿದ್ರು ಅಂತ ಅವ್ರ ಬಾಯಲ್ಲೇ ಹೇಳ್ತಾರೆ ಅವರು. ಮಂಡ್ಯ ಕಿಟ್ಟಿ ಅವರಿದ್ದಾರೆ ನಮ್ಮ ಸಿನಿಮಾದ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರು. ನಿಮ್ಮ ಬಳಿ ಇದು ನಾವು ಹೆಚ್ಚು ಕಡಿಮೆ ಇದು ನಾಲ್ಕು ಐದನೇ ಮೀಟ್ ಮಾಡ್ತಾ ಇದೀವ. ಲಾಸ್ಟ್ ಟೈಮ್ ನೀವು ಯಾರು ಸಿಗ್ಲಿಲ್ಲ, ನೀವೆಲ್ಲ ಇನ್ನೊಂದು ಪ್ರೆಸ್ ಮೀಟ್ ಹೋಗಿ ಬರೋದು ಲೇಟ್ ಆಯಿತು, ನಮಗೆ ಬೇರೆ ಕೆಲಸ ಇದ್ರಿಂದ ನಾವು ಹೊರಟ್ಬಿಟ್ಟಿದ್ವಿ ಅವತ್ತು. ಎಲ್ಲರೂ ಬಂದಿದ್ದೀರಾ. ನಿಮ್ಮ ಜವಾಬ್ದಾರಿ ಈಗ ನಾವು ನಮ್ಮ ಜವಾಬ್ದಾರಿಯನ್ನ, ನಮ್ಮೆಲ್ಲರ ಜವಾಬ್ದಾರಿಯನ್ನ ತುಂಬಾ ಪ್ರೀತಿಯಿಂದ, ಅಕ್ಕರೆಯಿಂದ, ಆಸ್ಥೆಯಿಂದ ಮಾಡಿ ನಿಮ್ಮ ಮುಂದೆ ತಂದು ಇಟ್ಟಿದ್ದೀವಿ. ಇದನ್ನ ಜನಗಳಿಗೆ ತಲುಪಿಸುವ ಜವಾಬ್ದಾರಿ ತಮ್ಮದು. ಈ ಈ ರಾತ್ರಿ ಇನ್ನು ಎಷ್ಟು ನಿಮ್ಮ ನಿಮ್ಮ ತಾಕತ್ತನ್ನು ನೀವು ತೋರಿಸಿ ಬುಕಿಂಗ್ಸ್ ಯಾವ ಮಟ್ಟಕ್ಕೆ ಹೋಗುತ್ತೆ ಅನ್ನೋದನ್ನ ನಾವೆಲ್ಲ ನೋಡಿ ಖುಷಿ ಪಡ್ಬೇಕು. ಬೆಳಿಗ್ಗೆ ಸಿನಿಮಾ ನೋಡ್ಬೇಕಾದ್ರೆ ನಿಮ್ಗೆಲ್ಲ ಒಂದು ಪ್ರಾಮಿಸ್ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ಯಾರಿಗೂ ಬೇಜಾರಾಗ್ತಿರೋ ಥರದೊಂದು ಅದ್ಭುತವಾದ ದೃಶ್ಯ ಕಾವ್ಯವನ್ನು ಕಟ್ಕೊಟ್ಟಿದ್ದೀವಿ. ಬನ್ನಿ ನೋಡಿ, ಎಲ್ಲ ಎಂಜಾಯ್ ಮಾಡೋಣ. Thank you.
ಸಾಕಷ್ಟು ನೋವುಗಳನ್ನ ನಮ್ಮೆಲ್ಲರಿಗಿಂತ ಜಾಸ್ತಿ ಅನುಭವಿಸಿರೋದು ನಮ್ಮ ನಿರ್ಮಾಪಕರು. So brother.
ಎಲ್ರಿಗೂ ನಮಸ್ಕಾರ. ಇವಾಗ
ಅಣ್ಣ ಫೋನ್ ಡೌನ್ ಎಲ್ಲಾರು. ಫೋನ್ ಫೋನ್
ಹ್ಞೂ
ಕ್ಯಾಮ್ರಾ ಡೌನ್ ಮಾಡಿ ನಿಮ್ಮದು.
ಮಾಡ್ಲಾ, ಶುರು ಮಾಡ್ಲಾ?
Okay sir, ready.
ಎಲ್ರಿಗೂ ನಮಸ್ಕಾರ. ಈಗಾಗಲೇ ನಮ್ಮ ನಿರ್ದೇಶಕರು ಕೆಲವು ವಿಚಾರಗಳು ಹೇಳಿದ್ದಾರೆ, ಚಂದ್ರಣ್ಣ ಹೇಳಿದ್ದಾರೆ, ನಮ್ಮ ಡಿಸ್ಟ್ರಿಬ್ಯೂಟರ್ ಗೋಕುಲ್ ರಾಜ್ ಅವರು ಅವರು ಅವ್ರ ವಿಚಾರ ಹಂಚ್ಕೊಂಡಿದ್ದಾರೆ, ಕಿಟ್ಟಪ್ಪ ಹೇಳಿದ್ದಾರೆ. ನಿಜವಾದ ಹೇಳಿದ ಇನ್ಸಿಡೆಂಟು ನಾನು ಮೊನ್ನೆ ಆಲ್ರೆಡಿ ಪ್ರೆಸ್ ಮೀಟ್ ಮುಂದೆನೇ, ಜೊತೆಗೆ ಹೈದರಾಬಾದಲ್ಲಿ ಕೋರ್ಟ್ ಮುಂದೆನೇ ವಿಡಿಯೋ ಮಾಡಿ ಕಳಿಸಿದ್ದೆ. ಏನೂ ತಪ್ಪು ಮಾಡ್ದೇ ಶಿಕ್ಷೆ ಅನುಭವ ಅನುಭವಿಸೋ ಹಂಗಾಯ್ತು. ನನಗೆ ಭಾಳ ನೋವಾಯಿತು. ಹೆಚ್ಚಿಗೆ ಸಿನಿಮಾಗೆ ಹದಿನಾರು ಹದಿನೈದು ಕೋಟಿ ಬಂಡವಾಳ ಹಾಕಿ ಮತ್ತೆ ಹೈದರಾಬಾದ್ ಕೋರ್ಟಿಗೆ ನಾಲ್ಕೂವರೆ ಕೋಟಿ ಪ್ರಾಪರ್ಟಿ ಶೂಟಿಗೆ ಕೊಟ್ಬಿಟ್ಟು ಸಿನಿಮಾನ ರಿಲೀಸ್ಗೆ ಪರ್ಮಿಷನ್ ಮಾಡ್ಕೊಂಡು ಸ್ಟೇ ವೇಕೆಟ್ ಮಾಡ್ಕೊಂಡು ಬಂದಿದ್ದೀವಿ.
ಆ್ಯಕ್ಚುಲಿ ಸುಮಾರು ಒಂದು ಒಂದು ಕಾಲು ವರ್ಷ ನಾವು ಸಿನಿಮಾ ಜೊತೆಲಿರೋದು, ನಾನು, ಡೈರೆಕ್ಟ್ರು ಕಿಟ್ಟಪ್ಪ ಮತ್ತು ನಮ್ಮ ಚಂದ್ರಣ್ಣ, ನಮ್ಮ ಮಂಡ್ಯ ಕಿಟ್ಟಿಯವರು. ಡೇ ಒನ್ ಸ್ಕ್ರಿಪ್ಟ್ ಸ್ಟಾರ್ಟ್ ಆಗಿಂದ ನನ್ನ ಜೊತೆಲಿದ್ದೀನಿ. ಭಾಳ ತುಂಬ ಚೆನ್ನಾಗಿ ಸಿನಿಮಾ ಮಾಡಿದ್ದಾರೆ. ಇಷ್ಟೆಲ್ಲ ಮಾಡಿ ಇಷ್ಟೆಲ್ಲ ಖರ್ಚು ಮಾಡಿ ಹತ್ತನೇ ತಾರೀಕು ಬರಬೇಕಿತ್ತು. ಒಂದು ರೀತಿ ಒಳ್ಳೇದೋ ಕೆಟ್ಟದೋ ಗೊತ್ತಿಲ್ಲ, ಕೆಲವರೆಲ್ಲ ಹೇಳ್ತಾ ಇದ್ರೆ ನೀವು ಇವಾಗ ಬಂದಿದ್ದೆ ಒಳ್ಳೇದಾಯಿತು, ಯಾಕೆಂದರೆ ಯಾವುದು ಕನ್ನಡ ಸಿನಿಮಾ ಇಲ್ಲ ಅಂತ. ಅದ್ರ ಜೊತೆಗೆ ಈ ಈ ಹತ್ತನೇ ತಾರೀಕು ಅಂತ ನಾವು ಪೋಸ್ಟೆಲ್ಲ ಹಾಕಿ ಅನೌನ್ಸ್ ಎಲ್ಲ ಮಾಡಿದ್ದು. ನನಗೇನೇನೆ ನಿನ್ನೆ ರಾತ್ರಿ ನಾನು ಕಿಟ್ಟಪ್ಪ ಮನೆಗೆ ಒಂದು ನೈನ್ ನೈನ್ ತರ್ಟಿ ಹೋಗ್ಬೇಕಾದಾಗ ನನ್ನ ಮಿಸ್ಸಸ್ಸಿಗೆ ಫೋನ್ ಮಾಡಿ, ಇದು ನಾಳೆ ಸಿನಿಮಾ ರಿಲೀಸ್ ಕಣ ನನ್ನ ಮಿಸ್ಸಸ್ಸೇ ನಂಬ್ತಾ ಇಲ್ಲ, ಕುಮಾರ್ ನಿಜವಾಗ್ಲೂ ನಾಳೆ ರಿಲೀಸ್ ಅಂತ. ಸೊ ಈ ರೀತಿ ಕನ್ಫ್ಯೂಷನ್ಸು ತುಂಬ. ನಾವು ಆ್ಯಕ್ಚುಲಿ ನಾನು ಕಿಟ್ಟಪ್ಪ ಆಲ್ಮೋಸ್ಟ್ ಒಂದು ಹದಿನೆಂಟು ಇಪ್ಪತ್ತು ಜಿಲ್ಲೆಯನ್ನು ಟೂರ್ ಮಾಡಿದ್ದು. ನಮ್ಮ ಎಲ್ಲ ಕಡೆ ನೆಟ್ವರ್ಕ್ ಇದೆ, ಎಲ್ಲ ಕಡೆನೂ ತುಂಬ ಅದ್ಭುತವಾಗಿ ಸಿನಿಮಾನ ಅಕ್ಸೆಪ್ಟ್ ಮಾಡಿದ್ರು, ಸಾಂಗ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು ಅಂದ್ಕೊಂಡು ಎಲ್ಲ ವಿಶ್ ಮಾಡ್ತಾ ಇದ್ದಾರೆ. ಈ ಹತ್ತನೇ ತಾರೀಕು ಅಂದ್ರೆ ಜನರಲ್ ಕನ್ಫ್ಯೂಷನ್ ಇದ್ದಾರೆ. ಪ್ರತಿಯೊಬ್ಬರು ಪ್ರತಿ ಜಿಲ್ಲೆಗೂ ಇವತ್ತು ಕೆಲವೊಬ್ಬರೇ ಫೋನ್ ಮಾಡ್ತಾರೆ, ನಾಳೆ ಕನ್ಫರ್ಮ್ ನಿಮ್ಮದು ಅಂತ. ಹೌದು ಕನ್ಫರ್ಮ್ಡು ಆಗೋದಿಲ್ಲ, ಅನೌನ್ಸ್ ಆಗಿದೆ ಅಂದ್ರೆ ಇನ್ನೂ ರೀಚ್ ಆಗಿಲ್ಲ ಜನಗಳಿಗೆ. ಯಾಕೆ ಸಡನ್ ನಾವು ಈ ತೀರ್ಮಾನ ತೊಗೊಂಡು ಇವತ್ತು ಆ್ಯಕ್ಚುಲಿ ಬೆಳಗ್ಗೆ ನಾವು ತೀರ್ಮಾನ ತೊಗೊಂಡಿದ್ದೀವಿ. ಇವತ್ತು ಫಸ್ಟ್ ಒಂದು ಯೂಟ್ಯೂಬರ್ಸ್ ಒಂದು ಮೀಟ್ ಮಾಡಿ ಜನಗಳಿಗೆ, ಯಾಕೆಂದರೆ ಆದಷ್ಟು ಬೇಗ ಜನಗಳಿಗೆ ರೀಚ್ ಆಗಿದೆ ಯೂಟ್ಯೂಬರ್ಸಿಂದ ಅಂತ. ದಯವಿಟ್ಟು ನಾನು ಈ ಮೀಡಿಯಾ ಮುಖಾಂತರ ಕೇಳ್ಕೊಳ್ಳೋದು ಏನಂದರೆ, ಎಲ್ಲ ಜನಗಳಿಗೂ ತುಂಬ ಒಳ್ಳೆ ಸಿನಿಮಾ ಮಾಡಿದ್ದಾರೆ ನಮ್ಮ ಡೈರೆಕ್ಟರ್ ನಾಗಶೇಖರ್, ನಮ್ಮ ಕಿಟ್ಟಪ್ಪನದು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ, ಹೀರೋ ರಚಿತ್ ಅವರು ಅಷ್ಟೇ, ಎಲ್ಲ ಆರ್ಟಿಸ್ಟ್ಗಳಿದ್ದಾರೆ, ಎಲ್ಲ ಅವ್ರವ್ರ ಕೆಲಸನ ನೀಟಾಗಿ ಮಾಡಿದ್ದಾರೆ. ಒಂದು ಫ್ಯಾಮಿಲಿ ಕೂತ್ಕೊಂಡು ನೋಡೋಂಥ ಸಿನಿಮಾ. ನಾನು ನೋಡ್ದಂಗೆ ಇತ್ತೀಚಿನ ದಿನಗಳಲ್ಲಿ ಈ ಥರ ಸಿನಿಮಾ ಬಂದಿಲ್ಲ. ನನ್ನ ಸಿನಿಮಾ ನಾನು ನೋಡ್ಕೊತಾ ಇಲ್ಲ, ಭಾಳ ತುಂಬ ಚೆನ್ನಾಗಿದೆ ಮೂವಿ. ನಾನು ತಮ್ಮಲ್ಲಿ ರಿಕ್ವೆಸ್ಟ್ ಮಾಡೋದು ಈ ಮೂಲಕ ಏನು ಅಂತ ಅಂದರೆ, ದಯವಿಟ್ಟು ಬಂದು ಅಟ್ಲೀಸ್ಟ್ ಒಂದು ಸಲ ಸಿನಿಮಾನ ಬನ್ನಿ, ನೀವು ಬಂದು ನೋಡಿದ್ರೆ ತಾನೇ ನಮಗೆ ನೆಕ್ಸ್ಟು ಇನ್ನೂ ಒಳ್ಳೆ ಸಿನಿಮಾ ಮಾಡಬೇಕು ಅಂದ್ಕೊಂಡು ನಾವು ಮೋಟಿವೇಟ್ ಆಗೋದು. ಸಿನಿಮಾ ಚೆನ್ನಾಗಿಲ್ಲ ಅಂತ ಅಂದರೆ ನೀವೇನು ಬೇಕಾದ್ರೂ ಡಿಸಿಷನ್ ತೊಗೋಬೋದು. ನೋಡ್ದಲೇ ಸುಮ್ಮನೆ ಅದು ಇದು ಊಹಾಪೋಹಗಳಿಗೆಲ್ಲ ದಯವಿಟ್ಟು ಯಾರು ತಲೆ ತಲೆ ಕೊಡಬೇಡಿ. ಇದು ಆದಷ್ಟು ಎಷ್ಟಾಗುತ್ತೆ ಅಷ್ಟೂ ರೀಚ್ ಮಾಡೋಂಥ ಪ್ರಯತ್ನ ಮಾಡಿ ನೀವು ಏನು ಯೂಟ್ಯೂಬರ್ಸ್ ಇದ್ದೀರಾ. ಜೊತೆಗೆ ಬಂದು ನೋಡಿದ ಮೇಲೆ ನಿಮ್ಗೆ ಗೊತ್ತಾಯ್ತು ಈ ಸಿನಿಮಾ ಏನು ಅಂತ, ಈ ಕತೆ ಏನಿದೆ, ಒಂದು ಒಂಥರ ಅದ್ರ ಬಗ್ಗೆ ಹೇಳೋಕ್ಕೆ ಇಲ್ಲ ಬಿಡಿ. ನಾನು ನಾನೇ ನನಗೇನೋ ಬಗ್ಗೆ ಪ್ರೌಡ್ ಅನ್ಸುತ್ತೆ, ಯಾಕೆಂದ್ರೆ ಇಂಥ ಒಂದು ಒಳ್ಳೆ ಸಿನಿಮಾಗೆ ನಾನು ಬಂಡವಾಳ ಹಾಕಿದ್ದೀನಿ ಅಂತ. ಹಾಗಾಗಿ ಈ ಮತ್ತೆ ಏನೇನು ಈ ಕಿತಾಪತಿಗಳು ಅವೆಲ್ಲ ಮಾಡೋಕ್ಕೆಲ್ಲ ಮಾಡಿದ್ರು, ಏನೂ ಮಾಡ್ಕೊಳಕ್ಕಾಗಲಿಲ್ಲ, ಸುಮ್ಮ ಸುಮ್ಮನೆ ಎಬ್ಸೋದು. ಇದೊಂಚೂರು ಈ ಡೇಟ್ ಕನ್ಫ್ಯೂಷನ್ ಆಗಿದೆ. ಹತ್ತಕ್ಕಿದ್ದಿದ್ದು ಹದಿನೇಳು ಒಂದು ಇದು ರೀಚ್ ಆಗಿಲ್ಲ. ಆ ರೀಚ್ ಆಗಂಗೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಆ ರೀಚ್ ಆಗಂಗೆ ದಯವಿಟ್ಟು ನೀವು ಮಾಡಿ ಅಂತ ಕೇಳ್ಕೊತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಈ ಕಿಡಿಗೇಡಿಗಳು ಮಾಡಿ ಅದು ಹಬ್ಬಿಸಿದ ಸುದ್ದಿ ನಮ್ಮ ಮನೆಯ ನಮ್ಮ ಮನೆಯವರವರೆಗೂ ಬಂದಿದೆ ನಾಳೆ ಇದೆಯಾ ಅನ್ನೋದು. ಸೊ ಹಾಗಾಗಿ ಪ್ರತಿ ಮನೆ ಮನೆಗೂ ಪ್ರತಿ ಮನಸ್ಸಿಗೂ ನಾವು ಹೇಳ್ತಾ ಇರೋದು, ನಾಳೆ ಸಿನಿಮಾ ರಿಲೀಸ್ ಇದೆ, ಹದಿನೇಳನೇ ತಾರೀಕು ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸೊ ಒನ್ಸ್ ಅಗೈನ್ ಎಲ್ಲರೂ ಅವರವರ ಸ್ಥಾನಕ್ಕೆ ಕಳಿಸ್ತಾ ಇನ್ನೊಂದು ಚೂರು ಪ್ರೋಗ್ರಾಮ್ನ ಪ್ರಶ್ನೆ ಇದೆಯಾ? ಹಾ.